ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸೊ ಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಸುಮಾರು ಬೆಳಗಿನ ಜಾವ ಒಂದು ಎಂಟೂವರೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಏನಪ್ಪ ಕೆಲಸ ಅಂತ ನಿಮಗೆ ತನ್ಮೇಲೆ ನೋಡಿ ಸಾಕು ಗೊತ್ತಾಗಿರ್ಬೋದು. ಹೌದು ಫ್ರೆಂಡ್ಸ್, ಏನಂತ ಹೇಳಿದ್ರೆ ಇವತ್ತು ಬಂದು ಹಾಗಲ ಗಿಡದಲ್ಲಿ ಕಳೆ ಹೊರಿತಾ ಇದ್ದೀವಿ. ಬನ್ನಿ ಇವತ್ತು ಹಾಗಲ ಗಿಡದಲ್ಲಿ ಕಳೆ ಹೊರೆಯೋಣ. ನಮ್ಮ ಒಂದು ಕೆಲಸ, ನಮ್ಮ ಇವತ್ತಿನ ರೋಟೀನ್ ಹೇಗಿರುತ್ತೆ ಅಂತ ನಾನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ನಿಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಮಗೆ ನೋಡ್ಸ್ಕೊಂಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ಬನ್ನಿ ಇವತ್ತು ವಿಡಿಯೋನ ಶುರು ಮಾಡೋಣ. ಅಂದ್ರೆ ಕಳೆ ಹೊರಿಬೇಕು, ಕಳೆ ಹೊರೆಯೋದಕ್ಕೆ ಹೊರವಾರಿ ಬೇಕು. ಆ ಒಂದು ಹೊರವಾರಿ ಬಂದು ಮಿಸಿ ಮನೆಯಲ್ಲಿದೆ. ಬನ್ನಿ ಮಿಸಿ ಮನೆಗೆ ಹೋಗಿ ಇವಾಗ ಎತ್ಕೊಂಡು ಬರೋಣ.
ಓಕೆ ಫ್ರೆಂಡ್ಸ್, ಈಗ ಮಿಷಿ ಮನೆಯಲ್ಲಿ ಹೊರವರಿನ ಇಟ್ಟಿದ್ದೀನಿ, ಎತ್ಕೊಂಡು ಬರೋಣ ಬನ್ನಿ. ನಮ್ಮ ಮಿಷಿ ಮನೆಗೆ ಬೀಗನೇ ಇಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ಯಾರು ಕೂಡ ಕಳ್ಳರು ಬರಲ್ಲ. ಏನು ಗುರು ಹಿಂಗೆ ಹೇಳ್ತೀಯಾ ಕಳ್ಳರು ಬರಲ್ಲ ಅಂತ, ನಿಜಾನಾ ಅಂತ. ಅಂದರೆ ನಮ್ಮ ತೋಟ ನೋಡ್ತಾ ಇದ್ರಲ್ಲ, ನಮ್ಮ ತೋಟದಲ್ಲಿ ನೀವು ಎಲ್ಲೇ ಮಿಷಿ ಮನೆಯಲ್ಲ ಅಲ್ವಾ, ನಮ್ಮ ತೋಟದಲ್ಲಿ ನೀವು ಎಲ್ಲೇ ಒಂದು ಗುದ್ಲಿ ಆಗಿರ್ಬೋದು, ಒಂದು ಸಂಖ್ಯೆ ಆಗಿರ್ಬೋದು, ಒಂದು ಕುಡಗೋಲು ಆಗಿರ್ಬೋದು, ಎಲ್ಲಿ ಬೇಕಾದರೂ ಬಿಸಾಕ್ಬೋದು, ಯಾರು ಕೂಡ ಮುಟ್ಟಲ್ಲ. ಅಂದರೆ ಕಳ್ಳ ಕೂಡ ಬರೋದಕ್ಕೆ ನಮ್ಮ ಏರಿಯಾ ಕಡೆ ದಿಗ್ಲು ಬೀಳ್ತಾನೆ. ಅಷ್ಟು ಒಂದು ದಿಗ್ಲು ಭಯ ಜೋರಾಗಿರುತ್ತೆ ಕಳ್ಳರಿಗೂ ಸಹಿತ ಅಂತಲೇ ಹೇಳ್ಬೋದು. ನೋಡಿ, ಯಾವತ್ತಿಗೂ ಕೂಡ ನಮ್ಮ ಮಿಷಿ ಮನೆ ಬೀಗ ಹಾಕಲ್ಲ. ಇದರಲ್ಲಿ ಎಷ್ಟು ಐಟಮ್ಗಳು ಮಾಡ್ಕೊಂಡಿರ್ತೀರಿ ಗೊತ್ತಾ? ಓಕೆ, ಮೊದಲನೇದಾಗಿ ಕೋಳಿಗಳು. ಅವಕ್ಕೆ ಎಷ್ಟು ಬೆಲೆ ಕಟ್ತೀರ ನೀವೇ ಕಟ್ಕೊಂಬಿಡ್ರಿ, ಸುಮ್ಮನೆ ಹೇಳ್ತಾ ಇದ್ದೀನಿ. ಮತ್ತು ಸಂಖ್ಯೆ, ಗುದ್ಲಿ, ಮತ್ತು ನಮ್ಮ ಔಷಧಿ ಹೊಡೆಯೋ ಪಂಪು, ಮತ್ತು ಇಲ್ಲೊಂದು ನೋಡ್ತಾ ಇರ್ಬೋದು ಲಾಗೋಡು ಬೇಸಾಯ. ಅಂದರೆ ಕೆಲವು ಕಡೆ ಬಂದು ಲಾಗೋಡು ಅಂತೀರಾ, ಕೆಲವು ಕಡೆ ಬಂದು ನಮ್ಮ ಕಡೆ ಎಲ್ಲ ಬಂದು ಬೇಸಾಯ ಬೇಸಾಯ ಅಂತೀವಿ. ಮತ್ತು ಕಾಟನ್ ಬಾಕ್ಸ್ಗಳು, ಮತ್ತು ಟೇಪ್ ಅಂತೆ, ನಾವು ಮೂಟೆ ಹೊಲಿಯೋ ದಾರ ಅಂತೆ, ಅದ್ರ ಪಕ್ಕದಲ್ಲೊಂದು ಚಿಕ್ಕದು ಟೇಪು, ಮತ್ತು ನನ್ನ ಒಂದು ಟೊಪ್ಪಿ, ಇದನ್ನೆಲ್ಲ ಇಲ್ಲೇ ಮಡಗಿಡ್ತೀವಿ. ಮತ್ತು ಇದು ಓಲ್ಡ್ ಕಾಲದ್ದು, ಆದರೆ ಸೇಮ್ ಅದೇ ಥರ ಇದು ಬಂದು ಬ್ಯಾಟ್ರಿ. ಆಲ್ಮೋಸ್ಟ್ ಏನಂತ ಹೇಳಿದ್ರೆ ಇದು ಬ್ಯಾಟ್ರಿ. ಇದು ಬಂದು ಮೊದಲು ಹಳೆ ಕಾಲದಲ್ಲಿ, ಈ ಬ್ಯಾಟ್ರಿ ಬರೋಕ್ಕಿಂತ ಮುಂಚೆ ಇದು ಹಳೆ ಕಾಲದ್ದು, ಅಂದರೆ ಕೈಯಲ್ಲಿ ಒತ್ತೋದು. ಇದನ್ನ ತಗೊಂಡು ಬಂದ ಮೇಲೆಯಿಂದ ಅದನ್ನು ಮೂಲೆಗೆ ಎದ್ದು ಬಿಸಾಕಿದ್ದೀನಿ. ಅದು ಕೂಡ ಇಲ್ಲೇ ಬಿದ್ದಿರುತ್ತೆ, ಎಲ್ಲ ಇಲ್ಲೇ ಬಿದ್ದಿರುತ್ತೆ. ನಮ್ಮ ಟಿಲ್ಲರ್ದು ಒಂದು ಟೈರುಗಳು, ಮತ್ತು ಓಲ್ಡ್ ಕಾಲದ್ದು ಔಷಧಿ ಹೊಡೆಯೋ ಪಂಪು, ಮತ್ತು ವೈರು ಎಲ್ಲ ಇಲ್ಲೇ ಬಿದ್ದಿದ್ದಾವೆ ನೋಡಿ. ಮತ್ತು ಬಾಗ್ಲಿಂದೇನೂ ಕೂಡ ಬಿಟ್ಟಿಲ್ಲ ಜಾಗ, ಎಲ್ಲ ಕ್ಲೀನಾಗಿ ಫಿಲಪ್ ಮಾಡಿದ್ದೀನಿ. ಮತ್ತು ಮಲ್ಚಿಂಗ್ ಪೇಪರು, ಔಷಧಿ ಹೊಡೆಯೋ ಪಂಪು ಪ್ರತಿಯೊಂದು ಕೂಡ ಇಲ್ಲೇ ಬಿಸಾಕಿರ್ತೀವಿ. ಹಾಗೆ ನಮ್ಮ ಮಿಷಿನ್ ಮನೆಗೆ ಯಾವುದೇ ರೀತಿಯಾಗಿ ಯಾವುದೇ ರೀತಿಯಾಗಿ ಬೀಗನೇ ಇಲ್ಲ, ಬೀಗನೂ ಇಲ್ಲ, ಮತ್ತು ಯಾರು ಕೂಡ ಕಳ್ಳರು ಬರಲ್ಲ. ನೋಡಿ ಎಷ್ಟು ಐಟಮ್ಗಳಿದ್ದಾವೆ ಅಲ್ವಾ? ಆದರೂ ನಾವು ಬೀಗ ಹಾಕಲ್ಲ, ಯಾಕಂತೇಳಿದ್ರೆ ನಮ್ಮ ಕಡೆ ಕಳ್ಳ ಬರಬೇಕಂದ್ರೆ ಅವನು ಡಬ್ಬಲ್ ಗುಂಡಿಗೆ ಇರಬೇಕು ಅವನಿಗೆ. ಯಾಕಂದರೆ ನಮ್ಮ ಏರಿಯಾ ಮೇಲೆ ಅಷ್ಟು ದಿಗ್ಲು ಭಯ ಇದೆ. ಓಕೆ, ನಮ್ಮ ಹೊರಬಾರಿ ಬಂದು ಏನು ಗುರು ನಿಮ್ಮ ಏರಿಯಾ ಮೇಲೆ ತುಂಬ ಬಡಾಯಿ ಕೊಚ್ಕೊತಾ ಇದೆಯಾ ಅಂತ ಯಾರು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಸೊ ನಮಗೆ ಹೇಳಿದ್ದು ಅಂದರೆ ಅಷ್ಟು ದಿಗ್ಲು ಭಯ ಇದೆ. ಓಕೆ, ನಮ್ಮ ಹೊರಾರಿ ಇಲ್ಲೇ ಇದೆ, ಇದನ್ನು ಎತ್ಕೊಂಡು ನೆಕ್ಸ್ಟು ಕಳೆಯೋದಕ್ಕೆ ಹೋಗೋಣ ಬನ್ನಿ. ಹಾಗೆ ಏನಪ್ಪ ನಿಮ್ಮ ಏರಿಯಾ ಮೇಲೆ ತುಂಬ ಬಿಲ್ಡಪ್ ಕೊಡ್ತಾ ಇದೆಯಾ ಗುರು ಅಂದ್ಕೊಂಡಿದ್ದೀರಾ? ಏನಂದರೆ ಫ್ರೆಂಡ್ಸ್, ಪ್ರತಿಯೊಬ್ಬರು ಕೂಡ ತೋಟದಲ್ಲೇ ಇರ್ತಾರೆ ಇಲ್ಲಿ. ಅಂದರೆ ಯಾಕೆ ಮಾತು ಹೇಳ್ತಿದ್ದೀನಿ ಅಂದರೆ ಬನ್ನಿ ತೋರಿಸ್ತೀನಿ. ಅಂದರೆ ನೀವು ನೋಡ್ತಾ ಇದ್ದೀರಲ್ಲ, ಅಂದರೆ ಅವ್ರವ್ರ ತೋಟದಲ್ಲಿ ಅವ್ರವ್ರ ಮನೆ ಕಟ್ಕೊಂಡು ಎಲ್ಲ ಇಲ್ಲೇ ಇದ್ದಾರೆ. ಪ್ರತಿಯೊಬ್ಬರು ಕೂಡ ಅವ್ರವ್ರ ತೋಟನ ಜೋಪಾನಾಗಿ ನೋಡ್ಕೊತಾರೆ. ಇಲ್ಲೇ ಸುಮಾರು ಬಂದು ಮೂರು ನಾಲ್ಕು ಮನೆ ಇದೆ ನೋಡಿ. ಅಲ್ಲೊಂದಿದೆ, ಮತ್ತು ಆ ಗ್ರೀನ್ ಕಲರ್ ಅಲ್ಲೊಂದಿದೆ, ಮತ್ತು ಅಲ್ಲೊಂದು ನೀಲಿ ಕಲರ್ ಕಾಣಿಸ್ತಿದೆ ಅಲ್ಲೊಂದಿದೆ, ಮತ್ತು ಅಲ್ಲೊಂದಿದೆ. ಅದೊಂದು ಇಷ್ಟು ನಾಲ್ಕು ಮನೆ ಏನೋ ಇದೆ ಇಲ್ಲಿ. ಮತ್ತು ಅಲ್ಲಿರೋ ಮನೆಗಳು ನಿಮ್ಗೆ ಯಾವುದೇ ರೀತಿಯಾಗಿ ಕಾಣಿಸೋದಿಲ್ಲ. ಆ ಕಡೆ ಇರೋ ತೋಟಗಳಿಗೆ ತೆಂಗಿನ ಮರ ಎಲ್ಲ ಅಡ್ಡ. ಅಂದರೆ ಅಲ್ಲಿ ಸುಮಾರು ಒಂದು ಐದಾರು ಮನೆ ಇದ್ದಾವೆ. ಅವ್ರವ್ರ ತೋಟದಲ್ಲಿ ಅವ್ರವ್ರ ಮನೆ ಕಟ್ಕೊಂಡಿದ್ದಾರೆ. ಮತ್ತು ನಾವು ಇಲ್ಲೇ twenty four seven twenty four hour seven ನಾವಿಲ್ಲೇ ಇರ್ತೀವಿ. ಟ್ವೆಂಟಿ ಫೋರ್ ಅವರ್ ಸೆವೆನ್ನು ನಾವು ಇಲ್ಲೇ ಇರ್ತೀವಿ. ಯಾವುದೇ ರೀತಿಯಾಗಿ ಕಳ್ಳ ಬಂದರೂ ಕೂಡ ನಮಗೆ ತುಂಬ ಚೆನ್ನಾಗಿ ಗೊತ್ತಾಗುತ್ತೆ. ಅಂದರೆ ಇವತ್ತಿಗೂ ಕೂಡ ನಮ್ಮ ತೋಟದಲ್ಲಿ ಯಾವುದೇ ರೀತಿಯಾಗಿ ಒಂದೇ ಒಂದು ಕಳ್ತನ ಕೂಡ ನಡೆದಿಲ್ಲ. ಹಾಗೆ ನೋಡಿ, ಅಲ್ಲಿ ಬಂಡಿ ನಿಂತಿದೆಯಾ, ಕಾಣಿಸ್ತಾ ಇದೆ ನೋಡಿ ನಿಮಗೆ. ಬಂಡಿ ಬಂಡಿ ನಮ್ಮ ಚೇಪೆ ಗಿಡದ ಕೆಳಗಡೆ ಕಾಣಿಸ್ತಾ ಇದೆಯಾ? ಆ ಬಂಡಿ ನಿಲ್ಲಿಸಿ ಸುಮಾರು ಒಂದು ಹೆಚ್ಚು ಕಮ್ಮಿ ಒಂದು ಏಳು ಎಂಟು ವರ್ಷ ಆಗಿದೆ. ಅವತ್ತಿಂದ ಇವತ್ತವರೆಗೂ ಅಲ್ಲೇ ಬಿದ್ದಿದೆ. ಯಾವುದೇ ರೀತಿಯಾಗಿ ಯಾರು ಕೂಡ ಕಲ್ ಎತ್ಕೊಂಡು ಹೋಗಿಲ್ಲ, ಏನೂ ಮಾಡಿಲ್ಲ. ಅಂದರೆ ಅದು ನಮ್ಮ ಚಪ್ರ ಬದನೆಕಾಯಿ ಹೊಡೆಯೋದಕ್ಕೆ, ಮೂಟೆಗಳನ್ನ ಸಾಗ್ಸೋದಕ್ಕೆ ಆ ಬಂಡಿನ ತಗೊಬಂದಿದ್ದೆವು. ಸುಮಾರು ಒಂದು ಏಳು ಎಂಟು ವರ್ಷ ಆಯಿತು. ಮತ್ತೆ ಚಪ್ರ ಬದನೆಕಾಯಿ ಯೂಸ್ ಬೆಳೀತಾ ಇದೀನಲ್ಲ, ಮತ್ತೆ ಆ ಬಂಡಿನ ಯೂಸ್ ಮಾಡಬೇಕು.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ವ್ಲಾಗ್, ಅಂದರೆ ಕಳೆ ಹೊರೆಯೋ ಒಂದು ವ್ಲಾಗ್ ವ್ಲಾಗು ಒಂದು ಸುಮಾರು ಒಂದು ಅರ್ಧ ಆಗಿದೆ. ಇವತ್ತು ಇನ್ನೊಂದು ಸ್ವಲ್ಪ ಇನ್ನೊಂದು ಅರ್ಧ ಇದೆ. ಆದರೆ ಇವತ್ತು ನಾನು ಒಬ್ಬನೇ ಕೆಲಸ ಮಾಡ್ತಾ ಇರೋದು. ನನ್ನ ಜೊತೆಯಲ್ಲಿ ನಮ್ಮ ಅಪ್ಪ ನಮ್ಮಮ್ಮ ಇದ್ದಿದ್ರೆ ಇವತ್ತು ಬೇಗ ಆಗೋಗಿರೋದು. ಆದರೆ ಅವರು ಬೇರೆ ಕಡೆ ಹೋಗಿದ್ದಾರೆ, ಇವತ್ತು ಬರೋಕ್ಕಾಗಲಿಲ್ಲ ತೋಟ ಕಡೆ. ಹಾಗಾಗಿ ಇವತ್ತು ಒಬ್ಬನೇ ಹೊರಿತಾ ಇದ್ದೀನಿ. ಓಕೆ, ಆದಷ್ಟಾಗಲಿ. ಅಂದರೆ ನಮಗೆ ಪೂರ ಸುಮ್ಮನೆ ಕುತ್ಕೋಬೇಕಂದ್ರೆ ನನ್ನ ಕೈಯಲ್ಲಿ ಆಗಲ್ಲ, ಏನಾದ್ರು ಒಂದು ಕೆಲಸ ಇದ್ದೇ ಇರಬೇಕು ನಮಗೆ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಇವತ್ತು ಆದಷ್ಟಾಗಲಿ ಒಬ್ಬನೇ ಆದರೂ ಹೊರಿತಾರೋಣ ಅಂದ್ಬಿಟ್ಟು ಇದೇ ರೀತಿಯಾಗಿ ಹೊರಿತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ವ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗುತ್ತೆ ನೋಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಾಳೆ ಹೊಸ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಮ್ಮದೇ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.